ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಸಾರಿಗೆ ನೌಕರರ ವೇತನ ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡೋ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿರ್ಬೋದು, ಹಾಗೆ ಇತರೆ ಮಾಹಿತಿಗಳಾಗಿರ್ಬೋದು, ನಿಮಗೆ ಮೊದಲಿಗೆ ತಲುಪ್ತವ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಬಹಳಷ್ಟು ದಿನಗಳಿಂದ ಅಗ್ರಿಮೆಂಟು ಮತ್ತು ವೇತನ, ಸಮಾನ ವೇತನ ಅನ್ನುವಂಥ ಎರಡರಲ್ಲಿ ಕೂಡ ನೌಕರರಲ್ಲಿ ಸಾಕಷ್ಟು ಗೊಂದಲ ಇದೆ ಸ್ನೇಹಿತರೆ. ಆದರೆ ಈ ಗೊಂದಲಕ್ಕೆ ಕಾರಣ ಏನಪ್ಪ ಅಂತಂದರೆ, ಸರಿಯಾದ ಮಾಹಿತಿ ಕೂಡ ಅವರಿಗೆ ದೊರೀತಾ ಇಲ್ಲ. ಇಲ್ಲಿ ನಾವು 2000 ಇಸ್ವಿನ ಇಂದ ಇಲ್ಲಿಯವರೆಗೆ ಸರ್ಕಾರಿ ನೌಕರರಿಗೆ ಆಗಿರ್ಬೋದು, ನಮ್ಮ ನಿಗಮದ ನೌಕರರಿಗೆ ವೇತನದಲ್ಲಿ ಯಾವ ರೀತಿ ಹೆಚ್ಚಳವಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡೋದಾದರೆ ಸ್ನೇಹಿತರೆ, 2000 ಇಸ್ವಿಯ ಈ ಕಡೆಗೆ ನಮ್ಮ ಸಾರಿಗೆ ನೌಕರರಿಗೆ ಪ್ರತಿ 4 ವರ್ಷಕ್ಕೊಮ್ಮೆ ಏನು ಈ ವೇತನ ಪದ್ಧತಿ ಇದೆಯಲ್ಲ, ಅಗ್ರಿಮೆಂಟ್ ಪದ್ಧತಿ, ಇದರಿಂದ ಸುಮಾರು 180%ದಷ್ಟು, ನಮ್ಮ ಅಂದಾಜಿನ ಪ್ರಕಾರ ಇಲ್ಲಿವರೆಗೆ 180% ಮೂಲ ವೇತನದಷ್ಟು ಹೆಚ್ಚಳ ಆಗಿದೆ ಸ್ನೇಹಿತರೆ. ಬಾಟಾ ಮತ್ತು OT ಎಲ್ಲ ಸೇರಿ ಲೆಕ್ಕಾಚಾರ ಹಾಕಿದಾಗ ಒಂದು ಅಂದಾಜಿನಲ್ಲಿ 180%ದಷ್ಟು ವೇತನ ಹೆಚ್ಚಳ ಆಗಿದೆ. ಆದರೆ ಅದೇ ನಮ್ಮ ಸರ್ಕಾರಿ ನೌಕರರಿಗೆ ಬಂದುಬಿಟ್ಟು ನೋಡೋದಾದರೆ, ವೇತನ ಆಯೋಗದ ಪ್ರಕಾರ ಎಲ್ಲ ಭತ್ಯೆಗಳು ಎಲ್ಲವನ್ನೂ ಸೇರಿ ಕ್ಯಾಲ್ಕುಲೇಷನ್ ಮಾಡಿದಾಗ ಅವರಿಗೆ 450%ನಟ್ಟು ವೇತನ ಹೆಚ್ಚಳ ಆಗಿದೆ. ನಮಗೂ ಅವ್ರಿಗೆ ವ್ಯತ್ಯಾಸ ಇರೋದು ಇಲ್ಲೇ ಸ್ನೇಹಿತರೆ. 2000 ಇಸ್ವಿಯ ಈಚೆಗೆ ಏನು ವೇತನದಲ್ಲಿ ಹೆಚ್ಚಳವಾಗಿದೆ, ಅದರಲ್ಲೇ ನಮಗೆ ಅವರಿಗೆ ವ್ಯತ್ಯಾಸ ಹೆಚ್ಚಾಗ್ತಾ ಹೋಗುತ್ತಿರ್ತಕ್ಕಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಸಾರಿಗೆ ನೌಕರರಿಗೆ 2000ದಿಂದ 2004ರ ಹೊತ್ತಿಗೆ 10ರಿಂದ 12% ಹೆಚ್ಚಳ ಆಗಿತ್ತು. ಇನ್ನು 2004ರಿಂದ 8ರವರೆಗೆ ಇಲ್ಲೂ ಕೂಡ 6% ಮಾತ್ರ ಕೊಟ್ಟಿದ್ದರು. 2008ರಿಂದ 12ರವರೆಗೆ 10% ಏರಿಕೆ ಮಾಡಲಾಗಿತ್ತು. ಹಾಗೆ 12ರಿಂದ 16ರವರೆಗೂ ಕೂಡ ಯಾವುದೇ ಬದಲಾವಣೆ ಮಾಡದೆ ಮತ್ತೆ ಕೇವಲ 10% ಮಾತ್ರ ಹೆಚ್ಚಳ ಆಗಿತ್ತು. ಇನ್ನು 2016ರಿಂದ 20ರವರೆಗೆ ಏನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವರೇ ಇರುವಾಗ 12.5% ವೇತನ ಕೂಡ ಹೆಚ್ಚಳ ಮಾಡಿದರು. ಹಾಗೆ 2020ರಲ್ಲಿ ಕೋವಿಡ್ ಕಾರಣದಿಂದ ಯಾವುದೇ ರೀತಿಯಾದಂಥ ವೇತನ ಹೆಚ್ಚಳ ಆಗಲಿಲ್ಲ ಸ್ನೇಹಿತರೆ. ಆದರೆ 2023ರಲ್ಲಿ BJP ಸರ್ಕಾರ 13% ವೇತನವನ್ನು ಹೆಚ್ಚಿಗೆ ಮಾಡಿದೆ. ಆದರೆ ಇಲ್ಲಿ ನೋಡುವಂಥ ವ್ಯತ್ಯಾಸವನ್ನು ನಾವು ತೋರಿಸ್ತಾ ಇದ್ದೀವಿ. ಅವ್ರಿಗೆ 450%ದಷ್ಟು ಹೆಚ್ಚಾದರೆ ನಮಗೆ 180% ಏಕೆ ಹೇಗೆ ಅಂತ ಹೇಳೋದಾದರೆ ಸ್ನೇಹಿತರೆ, ಇದೇ ಒಂದು ಏಳನೇ ವೇತನದಲ್ಲಿ ಫಿಟ್ಮೆಂಟ್ ಎಲ್ಲ ಸೇರಿ ಶೇಕಡ 57 ಅಥವಾ 58% ವೇತನ ಹೆಚ್ಚಳ ಆಗಿದೆ ಅವರಿಗೆ. ಇದರಿಂದ ನಮಗೂ ಅವ್ರಿಗೂ ಕೂಡ ಪ್ರತಿ ವೇತನ ಆಯೋಗ ಬಂದಾಗೆ ಅಥವಾ ಪ್ರತಿ ವರ್ಷ ಅವರ ಇನ್ಕ್ರಿಮೆಂಟ್ಗಳು ಕೂಡ ಹೆಚ್ಚಾದಾಗ ಸಹಜವಾಗಿಯೇ ಸುಮಾರು ಇವತ್ತು ಒಬ್ಬ ಚಾಲಕ ಅಥವಾ ನಿರ್ವಾಹಕನಿಂದ ಹಿಡಿದು ATS ಅಥವಾ ಟ್ರಾಫಿಕ್ ಸೆಕ್ಷನ್ವರೆಗೂ ಕೂಡ ವೇತನ ಎಷ್ಟು ಹೆಚ್ಚಾಗಿ ಅವ್ರಿಗೆ ಮತ್ತು ನಮ್ಮ ಇನ್ಕ್ರಿಮೆಂಟ್ಗಳನ್ನ ವರ್ಷದಿಂದ ವರ್ಷಕ್ಕೆ ನೋಡ್ತಾ ಹೋದರೆ ಸುಮಾರು ಇವತ್ತು 70ರಿಂದ 80% ಕೂಡ ವ್ಯತ್ಯಾಸ ಇದೆ. ಏನು ಚಾಲಕರಿಂದ ಮೇಲೆ ಹೇಗೆ ಶ್ರೇಣೀಕೃತವಾಗಿ ಹೋಗುತ್ತೋ ಆ ಶ್ರೇಣೀಕೃತವಾಗಿ ಹೋಗೋದ ನೋಡಿದಾಗ ಸುಮಾರು ಇಲ್ಲಿಂದ 40ರಿಂದ ಮಿನಿಮಮ್ 40ರಿಂದ ಸುಮಾರು 80% ಇವತ್ತು ವೇತನದಲ್ಲಿ ವೇರಿಯೇಷನನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಅವೈಜ್ಞಾನಿಕ ಏರಿಕೆ ಪದ್ಧತಿ. 2008ರಿಂದ 12 ಕೂಡ ಅಲ್ಲಿಯೂ ಕೇವಲ 10% ಕೊಟ್ಟಿದ್ದರು. 12ರಿಂದ 16 ಕೇವಲ 10% ಕೊಟ್ಟರು. ಈ ಮಧ್ಯದಲ್ಲಿ ವಸ್ತುಗಳ ಬೆಲೆಯನ್ನು ಗಣನೀಯವಾಗಿ ಏರಿಕೆ ಕೂಡ ಆಗಿತ್ತು. ಆದರೆ ಎಲ್ಲವನ್ನು ಸಮಾನವಾಗಿ ನೋಡಿ ಇವರು ಕೇವಲ 10% ಕೊಟ್ಟಿದ್ದು ಭಾಳ ಒಂದು ದೊಡ್ಡ ಹೊಡೆತ ಸ್ನೇಹಿತರೆ. ಆದರೆ ಸರ್ಕಾರಿ ನೌಕರರಿಗೆ ಈ ಮಾದರಿಯಲ್ಲಿ ನೀಡೋದಿಲ್ಲ. ಬದಲಾಗಿ ಅವರಿಗೆ ಪ್ರಸ್ತುತ ದಿನಮಾನದಲ್ಲಿ ಮಾರುಕಟ್ಟೆ ಬೆಲೆಗಳನ್ನು ನಿರ್ಧರಿಸಿ ಅವರಿಗೆ DAಯನ್ನು ಕೊಡ್ತಾರೆ. ಅದೇ ರೀತಿ ಈ ನಿಗಮಕ್ಕೂ ಕೂಡ DA ಕೊಡ್ತಾರೆ. ಆದರೆ ಸಕಾಲದಲ್ಲಿ ಪಾವತಿ ಆಗುವುದಿಲ್ಲ. ಮತ್ತು ವೇತನ ಆಯೋಗ ಕೂಡ ಅಷ್ಟೇ ಸ್ನೇಹಿತರೆ, ಮುಂದಿನ ದಿನಮಾನದವನ್ನು ಕೂಡ ಪರಿಗಣನೆ ಇಟ್ಕೊಂಡು ಇಂದಿನ ದಿನದಿಂದ ಮುಂದಿನ ದಿನದವರೆಗೂ ಕೂಡ ಒಂದು ಮಾರುಕಟ್ಟೆ ಬೆಲೆಯನ್ನು ಮತ್ತು ಕನಿಷ್ಠ ಆ ಒಂದು ಹುದ್ದೆಗೆ ತಕ್ಕಂತೆ ಆ ವ್ಯಕ್ತಿ ನಿರ್ವಹಿಸಬಹುದಾದ ಜೀವನ ಮಟ್ಟವನ್ನು ಎಲ್ಲವನ್ನು ಕೂಡ ಆಧರಿಸಿ ವೇತನ ಆಯೋಗ ಕೂಡ ತನ್ನ ವರದಿಯಲ್ಲಿ ಶಿಫಾರಸುಗಳನ್ನು ಮಾಡುತ್ತೆ. ಆದರೆ ಈ ಒಂದು ನಮ್ಮ ಸಾರಿಗೆ ನೌಕರರ ವೇತನ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಮಾನದಂಡಗಳಿಲ್ಲ, ಯಾವುದೇ ರೀತಿಯಾದಂಥ ವೈಜ್ಞಾನಿಕ ಕ್ರಮಗಳಿಲ್ಲ. ಕೇವಲ ಹೋಗೋದು 2022ರಿಂದ 23ರಲ್ಲಿ ಕೂಡ ಇವರು 25% ಡಿಮ್ಯಾಂಡ್ ಇಟ್ಟಿದ್ದರು. ಇವಾಗಲೂ ಕೂಡ 25% ಡಿಮ್ಯಾಂಡ್ ಇಟ್ಟಿದ್ದಾರೆ. ಅವಾಗಿರುವಂಥ ವಸ್ತುಗಳ ಬೆಲೆ ಆಗಿರ್ಬೋದು ಅಥವಾ ಒಂದು ಎಜುಕೇಷನ್ ಶಿಕ್ಷಣ ಸಂಸ್ಥೆಗಳ ಫೀಸ್ ಆಗಿರ್ಬೋದು ಮತ್ತು ಹಾಸ್ಪಿಟಲ್ ಫೀಸ್ಗಳಾಗಿರ್ಬೋದು ಗಣನೀಯವಾಗಿ ಏರಿಕೆ ಕಂಡಿದೆ. ಆದರೂ ಕೂಡ ಇವರು ಮತ್ತೆ ಅದೇ ಒಂದು ಹಳೆ ವೇಟೇಜನ್ನು ಕೇಳ್ತಿರ್ತಕ್ಕಂಥದ್ದು. ಇದರಿಂದ ಎಲ್ಲೋ ಒಂದು ಕಡೆ ಸಾರಿಗೆ ನೌಕರರ ಒಂದು ಜೀವನ ಮಟ್ಟದ ಮೇಲೆ ಕೂಡ ಪ್ರಭಾವ ಬೀರ್ತಾ ಇದೆ ಸ್ನೇಹಿತರೆ. ಇವತ್ತು ಎಲ್ಲಿಗೆ ಬಂದಿದೆ ನಿಂತಿದೆ ಅಪ್ಪ ಅಂತಂದರೆ, ಕನಿಷ್ಠ ಮನೆ ಬಾಡಿಗೆಯನ್ನು ಕಟ್ಟಿ ಬೆಂಗಳೂರು ಮತ್ತು ಮಹಾನಗರ ಪಾಲಿಕೆಗಳಂಥ ಸಿಟಿಗಳಲ್ಲಿ ಮನೆ ಬಾಡಿಗೆಯನ್ನು ಕಟ್ಟಿ ಒಂದು ಮೂರು ಹೊತ್ತು ಊಟ ಮಾಡಿ ಜೊತೆಗೆ ಒಂದು ಮಗುವಿಗೆ ಶಿಕ್ಷಣ ಕೊಡಿಸಲಿಕ್ಕೂ ಕೂಡ ನಾವು ಆಗ್ತಾಯಿಲ್ಲ ಅಂತಂದರೆ ಈ ಒಂದು ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಅನ್ನುವಂಥದ್ದು ಕೂಡ ನೋಡಬೇಕು. ಸಕಾಲದಲ್ಲಿ DAಗಳ ಪಾವತಿ ಇಲ್ಲ, ಸಕಾಲದಲ್ಲಿ ಒಂದು ವೇತನ ಹೆಚ್ಚಳವಿಲ್ಲ, ಇವೆಲ್ಲವನ್ನು ಕೂಡ ಇವಾಗ ನೋಡಿ 2024ರಲ್ಲಿ ವೇತನ ಹೆಚ್ಚಳ ಆಗಬೇಕಾಗಿತ್ತು, ಬಟ್ 26 ಕೊಟ್ಟರೆ 2 ವರ್ಷ ಲಾಸ್. ಆದರೆ ಇದೇ ಸರ್ಕಾರಿ ನೌಕರರಿಗೆ ನಿಗದಿತ ಸಮಯದಲ್ಲಿ ಆಗೋದ್ರಿಂದ ಅವರಿಗೆ ಮತ್ತು ನಮ್ಮ ಸಾರಿಗೆ ನೌಕರರಿಗೆ ಇನ್ಕ್ರಿಮೆಂಟ್ಗಳಾಗಲಿ ಮತ್ತು ಈ ಒಂದು 2 ವರ್ಷದ ಅವಧಿಗಳಲ್ಲಿ ವೇತನ ಹೆಚ್ಚಳ ಆಗದೇ ಇರುವುದು, ಇದು ಕೂಡ ಸುಮಾರು ನೌಕರರಿಗೆ 1 ಲಕ್ಷದಿಂದ 2 ಲಕ್ಷದವರೆಗೆ ಲಾಸ್ ಆಗ್ತದೆ. ಮತ್ತು ಭವಿಷ್ಯ ನಿಧಿಗಳಲ್ಲಿ ಕೂಡ ಇವರಿಗೆ ಲಾಸ್ ಆಗ್ತದೆ ಸ್ನೇಹಿತರೆ. ಗ್ರ್ಯಾಚ್ಯುಟಿಗಳಲ್ಲಿ ಕೂಡ ಬರಬೇಕಾದ್ರೆ ಅವತ್ತಿನ ಸ್ಯಾಲ್ರಿಗೆ ಈ ಒಂದು ಇವರ ಸೇವಾವಧಿ ಕೌಂಟ್ ಆಗೋದ್ರಿಂದ ಕೂಡ ಅವತ್ತಿನ ಸ್ಯಾಲ್ರಿ ಕಡಿಮೆ ಇದ್ದರೂ ಕೂಡ ಗ್ರ್ಯಾಚ್ಯುಟಿ ಹಣದಲ್ಲಿ ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಈಗ ನೋಡಿ, ಸರ್ಕಾರ 38 ತಿಂಗಳ ಅರಿಯರ್ಸನ್ನು ಕೊಡೋದಿಲ್ಲ ಅಂತ ಹೇಳ್ತಾಯಿದೆ. ಆದರೆ ಒಬ್ಬೊಬ್ಬ ನೌಕರನಿಗೆ ಇಲ್ಲೇನು ಚಾಲನಾ ಸಿಬ್ಬಂದಿಯೊಳಗೆ ಇಂದ ಹಿರಿಯ ಅಧಿಕಾರಿಗಳವರೆಗೂ ಕೂಡ ವೇತನ ಹೆಚ್ಚಳ ಆಗಿಲ್ಲ. ಆದರೆ ಒಬ್ಬೊಬ್ಬರಿಗೆ ಸುಮಾರು ಅಧಿಕ ಒಬ್ಬ ಚಾಲಕನಿಗೆ ಕೂಡ ಕೊಡಬೇಕಾದ್ರೆ 2ರಿಂದ 3 ಲಕ್ಷ ರೂಪಾಯಿ ಲಾಸ್ ಆಗ್ತಾಯಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇದು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ, ಗ್ರ್ಯಾಚ್ಯುಟಿ ಮೇಲೂ ಪರಿಣಾಮ ಬೀರುತ್ತೆ, ಇವರ ಇನ್ಕ್ರಿಮೆಂಟ್ಗಳ ಮೇಲೂ ಪರಿಣಾಮ ಬೀರುತ್ತೆ. ಇದರಿಂದ ದಯವಿಟ್ಟು ಎಲ್ಲ ನೌಕರರ ಕರೆ ಏನಿದೆಯೋ ಆ ಕರೆಯನ್ನು ಸಂಘಟನೆಗಳು ಒಮ್ಮತದಿಂದ ತೋರಿಸಬೇಕು. ಒಮ್ಮತವನ್ನು ಮೂಡಿಸಿದ್ದಾಗಿದ್ದರೆ ಇಷ್ಟೊತ್ತಿಗೆ ಈ ಒಂದು ವೇತನ ಹೆಚ್ಚಳ ಆಗ್ತಾಯಿತ್ತು ಸ್ನೇಹಿತರೆ. ಆದರೆ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಇವರು ಒಮ್ಮತಕ್ಕೆ ಬರ್ತಾಯಿಲ್ಲ. ಬದಲಾಗಿ ಎಲ್ಲ ಒಂದು ಮಾಧ್ಯಮಗಳ ಮೂಲಕ ತಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯವನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಇದಕ್ಕೂ ಕೂಡ ಸರ್ಕಾರದವರು ಕೂಡ ಗಮನಿಸ್ತಿರ್ತಾರೆ, ಆಡಳಿತ ಮಂಡಳಿ ಕೂಡ ಗಮನಿಸ್ತಾ ಇರ್ತದೆ. ಹೀಗಾಗಿ ಅವರು ಯಾವುದೇ ಕಾರಣಕ್ಕೂ ಅಧಿವೇಶನ ಮುಗಿದ ಮೇಲೆ ಇವರ ಮಾತಿಗೆ ಕ್ಯಾರಿ ಅಂತಿಲ್ಲ ಸ್ನೇಹಿತರೆ. ಯಾಕಂತಂದರೆ ಇವರಲ್ಲಿ ಒಗ್ಗಟ್ಟಿಲ್ಲ, ಇವರು ಯಾವುದೇ ರೀತಿಯಿಂದ ಒಗ್ಗಟ್ಟಾಗುವುದಿಲ್ಲ ಅನ್ನುವಂಥದ್ದು ಕೂಡ ಅವರಲ್ಲಿದೆ. ಆದರೆ ಈ ಒಂದು ಸಂಘಟನೆಯ ವ್ಯಕ್ತಿಗಳು ತಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯವನ್ನು ತಮ್ಮ ಮನೆಯಲ್ಲಿಟ್ಟುಕೊಂಡು ನಾವು 1,10,000 ಅಥವಾ 1,20,000 ಕುಟುಂಬಗಳಿಗಿಂತ ಇವರ ವೈಯಕ್ತಿಕ ಭಿನ್ನಾಭಿಪ್ರಾಯ ಇವರಿಗೆ ಹೆಚ್ಚಾಗಿದೆ ಸ್ನೇಹಿತರೆ. ಇವನ್ನೆಲ್ಲವನ್ನು ನೋಡಿದರೆ ಭವಿಷ್ಯದಲ್ಲಿ ಇವರು ಸಾರಿಗೆ ನೌಕರರ ಭವಿಷ್ಯವನ್ನು ಕೂಡ ಕಳೆಯುವಂಥ ಒಂದು ವಿಷಯವನ್ನು ಕೇಳಿದರೆ ಬಹಳ ಒಂದು ಆಘಾತಕಾರಿ ವಿಷಯ ಸ್ನೇಹಿತರೆ ಇದೆ. ಇಷ್ಟೊತ್ತಿಗೆ ಈಗಾಗಲೇ ಒಗ್ಗಟ್ಟಾಗಿದ್ದರೆ 1,20,000 ಕುಟುಂಬಗಳಂತಂದರೆ ಸುಮಾರು ಇದು ಕೂಡ ಜನಸಂಖ್ಯೆಯಲ್ಲಿ ನೋಡಿದಾಗ ಹತ್ತತ್ರ 10 ಲಕ್ಷದವರೆಗೂ ಹೋಗುತ್ತೆ ಎಲ್ಲವನ್ನು ಸೇರಿ. ಈ ಎಲ್ಲರೂ ಸೇರಿ ಒಂದು ಹೋರಾಟ ಮಾಡೋದರಿಂದ ಇವರಿಗೆ ಯಶಸ್ಸು ಬೇಗ ಸಿಗಬಹುದಿತ್ತು. ಆದರೆ ಈ ಒಂದು ಸಂಘಟನೆಗಳ ಜಟಾಪಟಿಯಿಂದ ಇದು ಇನ್ನೂ ಕೂಡ ಮುಂದೆ ಹೋಗ್ತಾ ಇದೆ ಸ್ನೇಹಿತರೆ. ಇನ್ನೂ ಕೂಡ ಸರ್ಕಾರ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ, CM ಆಗಲಿ ಅಥವಾ ನಮ್ಮ ಮಿನಿಸ್ಟರ್ ಆಗಿರಲಿ, ಈ ಬಗ್ಗೆ ಒಂದು ಮಾತನ್ನು ಕೂಡ ಆಡ್ತಾ ಇಲ್ಲ, ಮಾತನ್ನು ಆಡಿಲ್ಲ. ಮುಂದೆ ಆಡ್ತಾರೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಒಂದಂತೂ ನಿಜ, ಇವರೇನು 25% ವೇತನವನ್ನು ಅಗ್ರಿಮೆಂಟ್ ಪದ್ಧತಿಯಲ್ಲಿ ಕೇಳ್ತಾ ಇದ್ದಾರೆ, ಇವೆಲ್ಲವನ್ನು ಸರ್ಕಾರ ಗಂಭೀರವಾಗಿ ತಲೆಗೆ ಹಾಕ್ಕೊಂಡಿಲ್ಲ. ಇದಷ್ಟು ಸ್ನೇಹಿತರೆ ನಮ್ಮ ಸರ್ಕಾರಿ ನೌಕರರು ಮತ್ತು ನಮ್ಮ ಸಾರಿಗೆ ನೌಕರರಿಗೆ ಇರ್ತಕ್ಕಂಥ ವ್ಯತ್ಯಾಸ. ಈ ಒಂದು ಮಾಹಿತಿಯನ್ನು ಇಟ್ಕೊಂಡು ಎಲ್ಲ ಒಂದು ನೌಕರರು ತಮ್ಮ ಅಮೂಲ್ಯವಾದ ಭವಿಷ್ಯಕ್ಕಾಗಿ ತಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಬೆಂಬಲಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ಮಾಹಿತಿಯನ್ನು ನಿಮಗೆ ಮೊದಲಿಗೆ ತಲುಪ್ತಾವಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.